ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಲಾಗ್ ಬಂದ್ಬಿಟ್ಟು ಇದು ತುಂಬ ದಿನದ ಲಾಗು, ನಾನು ಎಡಿಟ್ ಮಾಡಿರಲಿಲ್ಲ. ಸೊ ಇವಾಗ ಎಡಿಟ್ ಮಾಡ್ತಾ ಇದ್ದೀನಿ. ತೋಟದ ಹತ್ರ ಕೂಲರ್ ಬಂದಿದ್ದರು, ಅವರಿಗಂತ ಹೇಳ್ಬಿಟ್ಟು ಚಿತ್ರಾನ್ನ ಮಾಡಿಬಿಟ್ಟು ಅವ್ರಿಗೆಲ್ಲ ಊಟ ಬಡಿಸಿಬಿಟ್ಟು ಬಂದೆ. ನೋಡಿ ಮನೇಲಿ ಎಷ್ಟೊಂದು ಪಾತ್ರೆ ತುಂಬಿದ್ದಾವೆ. ಸೊ ಅವೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹಾಗೆ ನನ್ನ ಮಕ್ಕಳಿಗೆ ಸ್ನಾನ ಮಾಡಿಸ್ಬಿಟ್ಟು ಊಟ ಮಾಡಿಸ್ಬಿಟ್ಟು ಅವರಪ್ಪ ಹತ್ರ ಕರ್ಕೊಂಡು ಹೋಗಿದ್ದೆ. ಆ್ಯಕ್ಚುಲಿ ಇವತ್ತು ನಮ್ಮ ಅಂದರೆ ಮಾವವ್ರ ಮನೆಯಲ್ಲಿ ಹಬ್ಬ ಇತ್ತು, ಅಂದರೆ ಗೌನಕುಂಟೆಯಲ್ಲಿ. ನಮ್ಮ ಯಜಮಾನ್ರು ಅಷ್ಟರಲ್ಲಿ ಅಮರಾಪುರಕ್ಕೆ ಹೋಗ್ಬಿಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಡು ಬಾಳೆಹಣ್ಣಿನ ಚಿಪ್ಸು ಹಾಗೆ ಕೇಕು, ಕಡಲೆ ಬೀಜ, ಮಿಕ್ಚರು, ಓರಿಯೋ ಬಿಸ್ಕೆಟ್ಸು ಎಲ್ಲ ತಂದರು. ಏನಕ್ಕಪ್ಪ ಅಂದರೆ ನನ್ನ ದೊಡ್ಡ ಮಗ ಸ್ಕೂಲ್ಗೆ ಹೋಗ್ತಾನಲ್ವ, ಅವನಿಗೆ ಡೈಲಿ ಒಂದೊಂದು ಏನಾದ್ರು ಸ್ನ್ಯಾಕ್ಸ್ ಹಾಕಿ ಕಳಿಸ್ಬೇಕಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ತೊಗೊಬರೋ ನನಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು. ನೋಡಿ ನಾನು ಹೇಮ ಹಾಗೆ ನಮ್ಮ ಯಜಮಾನ್ರು ಬಿಟ್ಟು ಬರೋದಕ್ಕಂತ ಬರ್ತದೆ, ಹಾಗೆ ನನ್ನ ಚಿಕ್ಕ ಮಗ. ನಾವು ಹೊರಟಿದ್ದೆ ಗೌನಕುಂಟೆಗೆ. ಅಲ್ಲಿ ಏನಪ್ಪ ಅಂತಂದರೆ ಏಕಾದಶಿ ಹಬ್ಬ ಅನ್ನೋದು ಮಾಡ್ತಾರೆ. ಇದು ಎರಡು ಕೆರೆಯರು ಅನ್ನೋರು, ಅಂದರೆ ತಿರುಪತಿಗೆ ನಡ್ಕೋತಾರಲ್ವ, ಅವ್ರು ಮಾತ್ರ ಮಾಡೋದು ಈ ಹಬ್ಬನ. ಸೊ ನಾವು ಗೌನಕುಂಟೆಗೆ ಬಂದ್ವಿ. ನೋಡಿ ಆವಾಗಲೇ ಒಬ್ಬೊಬ್ಬರು ಒಂದೊಂದು ಆರತಿ ಹೋಗ್ತಾಯಿದ್ವು. ನೆಕ್ಸ್ಟು ನಿಮಗೆ ಅಂದರೆ ನಾನು ಭಾಳ ದಿನ ಆಗಿತ್ತು ಕೆಂಚಮ್ಮನ ಗುಡಿ ನೋಡ್ಬಿಟ್ಟು, ಅದಕ್ಕೋಸ್ಕರ ಕೆಂಚಮ್ಮನ ಗುಡಿನೂ ನೋಡಿ ತೋರಿಸ್ತಾ ಇದ್ವಿ. ಬಟ್ ಒಳಗಡೆ ಹೋಗಲಿಲ್ಲ, ಒಳಗಡೆ ಸಾಯಂಕಾಲ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹೋಗಲಿಲ್ಲ. ಫಸ್ಟ್ ಮನೆ ಹತ್ರ ಹೋಗಬೇಕಲ್ವ ಅಂತ ಹೇಳ್ಬಿಟ್ಟು. ಸೊ ಕೆಂಚಮ್ಮನ ಗುಡಿ ಆದಮೇಲೆ ಪಕ್ಕದಲ್ಲಿರೋಂಥ ರೋಡು ಸ್ಟ್ರೈಟ್ ಹೋದರೆ ಮನೆ ಸಿಗುತ್ತೆ ನಮ್ಮ ಅಣ್ಣವ್ರದ್ದು. ಇದು ನಮಗೆ ಅಂದರೆ ಹೇಗಂದರೆ ರಿಲೇಷನ್ನು, ನಮ್ಮ ದೊಡ್ಡಮ್ಮನ ಮಗಳನ್ನ ಇವಾಗ ಈ ಮನೆ ಅಣ್ಣಂಗೆ ಕೊಡ್ತಾಯಿದ್ದೀವಿ, ಅಂದರೆ ಫಸ್ಟ್ನೇ ಸೊಸೆ ಆಗಿ. ಸೊ ಅದರಿಂದ ಸ್ವಲ್ಪ ರಿಲೇಷನ್ನು. ನೋಡಿ ಅಣ್ಣ ಕಾಯಿ ಸುಲ್ತಿದ್ದಾರೆ, ಅತ್ತೆ ಎಲ್ಲರೂ ಬರೋದಕ್ಕೆಲ್ಲ ವೆಯ್ಟ್ ಮಾಡ್ತಾಯಿದ್ದಾರೆ. ನೋಡಿ ಮನೇಲಿ ಆವಾಗಲೇ ಬ್ಯುಸಿ ಬ್ಯುಸಿ ಕೆಲಸ ಎಲ್ಲ ನಡೀತಿತ್ತು. ಇನ್ನು ಸಾಂಬಾರು ಹಾಗೆ ಪಾಯಸ ಎಲ್ಲ ರೆಡಿ ಮಾಡ್ತಾಯಿದ್ರು. ನಮ್ಮ ಅತ್ತೆಯವರು ನಗ್ತಾ ಇದ್ದಾರೆ, ಇನ್ನು ಒಳ ಹೊರ್ಗಡೆಯಿಂದ ಅಲ್ಲಿಂದಲೇ ವೀಡಿಯೋ ಮಾಡ್ಕೊಬರ್ಬೇಕಂತ. ನೋಡಿ ಅನು ಅಕ್ಕ ಮತ್ತು ಹಾಗೆ ಹಂಸಪ್ರಿಯ ಅವರೆಲ್ಲ ತರಕಾರಿ ಎಲ್ಲ ಹಚ್ಚುತ್ತಾ ಇದ್ದರು. ಹೇಮಲತಾ ಪಾಪುನ ಇಟ್ಕೊಂಡು ಆಟ ಆಡಿಸ್ತಾ ಇದ್ಲು. ಪಾಪನ ಒಬ್ಬರು ಎತ್ಕೊಂಡಿರಬೇಕು, ಒಬ್ಬರು ರೆಡಿ ಮಾಡ್ತಾ ಇರಬೇಕು. ಇವ್ಳು ನೋಡಿ ನಾನು ಇವಾಗ ಚೆನ್ನಾಗಿ ರೆಡಿ ಆಗಿದ್ದೀನಿ, ಇವಾಗ ವೀಡಿಯೋ ಮಾಡು ಅಂತ ಅಂದ್ಲು. ಸೊ ಪಪ್ಪುಗೆ ಎಲ್ಲ ರೆಡಿ ಮಾಡ್ತು, ಪಪ್ಪು ಎಲ್ಲ ಆಯಿತು. ನಾನು ಸ್ವಲ್ಪ ಅತ್ತೆಗೆ ಹೆಲ್ಪ್ ಮಾಡೋಣ ಅಂತ ಹೇಳಿಬಿಟ್ಟು ಅದರಲ್ಲಿರೋಂತಹ ರಸ ಎಲ್ಲ ತೆಗೆದು ಮಸಿಬೇಕಾಗಿತ್ತಲ್ವ ಉಳ್ಸೊಪ್ಪನ್ನ, ಅದಕ್ಕೋಸ್ಕರ ಎಲ್ಲ ತೆಗಿತಾ ಇದ್ದೀನಿ. ತುಂಬಾ ಸುಡ್ತಾ ಇದೆ ಈ ಹಬ್ಬ. ಎಲ್ಲಿ ಅಂದರೆ ಕಳಸ ಎಲ್ಲ ಊರ್ತಾರೆ. ಈ ಕಳಸ ಊರಿರೋದನ್ನ ಆಂಜನೇಯನ ಗುಡಿಯಲ್ಲಿ ಆ ಕಳಸನ ಇಡ್ತಾರೆ. ಇದು ತಿರುಪತಿಗೆ ನಡೆಯೋರು ಅಂತ ಅಂದರೆ ದಾಸಂಗ ಮಾಡ್ತಾರಲ್ವ, ಒಂದು ಬಟ್ಲು ಹಾಗೆ ಟಿಂಗ್ ಟಿಂಗ್ ಅನ್ಸೋದು ಪ್ಲೇಟು, ಅದೆಲ್ಲ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಒಂದು ಕಡೆ ಚಿತ್ರಾನ್ನ ರೆಡಿ ಆಗ್ತಿತ್ತು. ಇವತ್ತು ಈ ಹಬ್ಬನ ಮಾಡೋ ರೀಸನ್ನು ಅದೆಲ್ಲ ನನಗೂ ಅಷ್ಟೊಂದು ಗೊತ್ತಿಲ್ಲ. ಫಸ್ಟು ಕಾಯಿ ಅದೆಲ್ಲ ಅಂದರೆ ಬೆಳಿಗ್ಗೆಯಿಂದ ಉಪವಾಸ ಇರಬೇಕು. ಆಮೇಲೆ ಅದಕ್ಕೆ ಆರತಿ ಕಟ್ಬಿಟ್ಟು ಆಂಜನೇಯನ ಗುಡಿಯಲ್ಲಿ ಮನೆ ಮುಂದೆಯೇ ಉರುಮೆ ಅವ್ರು ಬರ್ತಾರೆ. ಆಂಜನೇಯ ಹತ್ರ ಹೋಗ್ಬಿಟ್ಟು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಕಳಸ ಪಂಚಾರತಿನ ಅಲ್ಲಿ ಇಟ್ಬಿಟ್ಟು ಅಲ್ಲಿ ಕೊಡುವಂಥ ಪ್ರಸಾದನ ತಿಂದು ಆಮೇಲೆ ಮನೇಲಿ ಐದು ಜನ ಇಲ್ಲ ಮೂರು ಜನ ಹೆಣ್ಮಕ್ಳಿಗೆ ಎಡೆ ಕೊಟ್ಬಿಟ್ಟು ಆಮೇಲೆ ಉಪವಾಸ ಬಿಡುವಂಥದ್ದು. ನೋಡಿ, ನಮ್ಮ ಅಣ್ಣವ್ರು ಇಟ್ಕೊಂಡಿದ್ದಾರಲ್ವ, ಇಲ್ಲಿ ಎಲ್ಲ ಮನೆ ಹೆಣ್ಮಕ್ಳು ಇವರಿಬ್ಬರು. ಸೊ ಅವ್ರಿಗೆಲ್ಲ ನೋಡಿ ಆರತಿ ದೀಪ, ಹಾಗೆ ಅಲ್ಲಿ ಟಿಂಗ್ ಟಿಂಗ್ ಗೋವಿಂದ ಬಡಿಯೋದಕ್ಕೆ ಇದು ಮಾಡ್ತಾರಲ್ವ, ಅದು ಮೇನ್ ಇರಬೇಕು. ಇವರು ತಿರುಪತಿಗೆ ನಡೀತಾರೆ, ಅಂದರೆ ಇವರು ಸ್ವಾಮಿನಹಳ್ಳಿ ಜಾನ್ಕಲ್ಲರು ಅಂತಾರೆ. ಇವರು ತಿರುಪತಿಗೆ ಹೋಗ್ಬೋದು. ನೋಡಿ ಎಲ್ಲ ಉರ್ಮೆಲ್ಲ ಬಡಿಸ್ತಿದ್ದಾರೆ. ಸಾರಿ, ಅದು ಉರ್ಮೆ ಅಲ್ಲ, ವಾಲ್ಗ ಅಂತಾರೆ. ಕಳಸ ಎಲ್ಲ ತೊಗೊಂಡೋಗ್ಬೇಕಲ್ಲ, ಸೊ ಮನೆ ಹೆಣ್ಮಕ್ಳಿಗೆ ಕಾಲಿಗೆ ಬಿದ್ದುಬಿಟ್ಟು ಅವ್ರಿಗೆ ನಮಸ್ಕಾರ ಹಾಕ್ಬಿಟ್ಟು ನೀರು ಹಾಕೋ ನೀರು ಹಾಕ್ತಾರೆ ಸ್ವಲ್ಪ ದೂರದವರೆಗೂ. ಅವರು ದೇವಸ್ಥಾನ ಹತ್ರ ಅಂದರೆ ಡೈರೆಕ್ಟ್ ದೇವಸ್ಥಾನದ ಹತ್ರ ಹೋಗಲ್ಲ, ಎಲ್ಲರ ಮನೆ ಮನೆಗೆ ಹೋಗ್ಬಿಟ್ಟು, ಅಂದರೆ ಯಾರ್ಯಾರು ಈ ದೇವ್ರಿಗೆಲ್ಲ ನಡೀತಾರೋ ಅವರೆಲ್ಲ ಅವ್ರ ಮನೆ ಹತ್ರ ಎಲ್ಲ ಹೋಗ್ಬಿಟ್ಟು ಕರ್ಕೊಂಡು ಹೋಗ್ಬೇಕು. ನೋಡಿ, ಹೇಮಲತಾ ನಾನು ಪಾಪ ಎಲ್ಲ ಹೊರಟಿದ್ವಿ. ಮುಂದೆ ವೀಡಿಯೋದಲ್ಲಿ ನೋಡಿ ನೀವೇ.
ನಾನು ವಿಡಿಯೋನೇ ಆನ್ ಮಾಡಿಲ್ಲ, ಸುಮ್ಮನೆ.
ನೋಡಿದ್ರಲ್ಲ, ವಾಲ್ಗನ ಕರ್ಕೊಬಂದು ದೇವಸ್ಥಾನದ ಹತ್ರ ಬಂದ್ವಿ. ಗೌಡಕುಂಟೆಯಲ್ಲಿ ಹನುಮಂತರಾಯನ ಗುಡಿ ಇದೆ. ಈಗ ಅಲ್ಲಿ ಕಂಬಳಿ ಹಾಸ್ಬಿಟ್ಟು ಅವರು ತಗೊಬಂದಿರೋ ಅಂತಹ ಕಳಸ ಹಾಗೆ ದಾಸೋಹ ಅಂತ ಟಿಂಗ್ ಟಿಂಗ್ ಅನ್ನಿಸ್ತಾರಲ್ವ, ಅದನ್ನೆಲ್ಲ ಅದ್ರ ಮೇಲ್ಗಡೆ ಇಟ್ಟು ಮೊದಲಿಗೆ ಪೂಜೆ ಮಾಡ್ತಾರೆ. ನಾನು ಪೂಜೆ ಆಗೋವರೆಗೂ ಇರಲಿಲ್ಲ, ಬಟ್ ಆ ಕಳಸ ಎಲ್ಲ ಅಲ್ಲಿ ಇಡೋವರೆಗೂ ಹಾಗೆ ತುಂಬ ಜನ ಕಳಸ ಬಂದಿದ್ವು. ಆದರೆ ಮನೇಲಿ ಇದು ಸ್ವೀಟ್ ಊಟ, ಚಿಕನ್ನು ಆ ಥರ ಏನೂ ಮಾಡೋದಿಲ್ಲ, ಹಾಗೆ ಕಡುಬು ಏನೂ ಮಾಡೋದಿಲ್ಲ. ಹೆಸರುಬೇಳೆ ಪಾಯಸ ಆ ಥರ ಎಲ್ಲ ಮಾಡಿಬಿಟ್ಟು ಮನೆ ಹೆಣ್ಮಕ್ಳೇ ಒಂದು ಹೊತ್ತನ್ನ ಬಿಡಿಸ್ತಾರೆ. ನೋಡಿ ಎಷ್ಟೊಂದು ಕಳಸ ಬಂದಿದ್ದು. ಅದಕ್ಕೆಲ್ಲ ಫಸ್ಟ್ ಪೂಜೆ ಮಾಡಿಬಿಟ್ಟು ಹಾಗೆ ದೀಪ ತಂದಿರಲ್ವ, ದೀಪ ಎಲ್ಲ ಅಂಟಿಸ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡ್ತಾರೆ. ನೋಡೋದಕ್ಕಂತೂ ಚೆನ್ನಾಗಿ ಕಾಣಿಸ್ತಾ ಇದ್ವು. ನೋಡಿ ನೀವೇ ನೋಡಿ, ಆ ದೀಪ ಅಂಟಿಸಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ. ಹಾಗೆ ಕಾಯಿ ಬಾಳೆಹಣ್ಣು ಎಲ್ಲ ತಂದಿರ್ತಾರಲ್ವ, ದೇವ್ರ ಮುಂದೆ ಎಲ್ಲ ಕಾಯಿ ಅದೆಲ್ಲ ಹೊಡಾಕ್ತಾಯಿದ್ರು. ಇಲ್ಲೆಲ್ಲ ಪೂಜೆ ಮಾಡ್ತಾಯಿದ್ರು. ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ನಾವು ಹೊರಟಿದ್ದೆ ಕೆಂಚಮ್ಮನ ಗುಡಿಗೆ ಹೊರಟ್ವಿ ನಾವು. ಅಲ್ಲಿ ದರ್ಶನ ಮಾಡ್ಕೊಂಡು ಬಂದ್ವಿ. ನೋಡಿ ಈ ವಿಡಿಯೋನ ಫುಲ್ ನೋಡ್ತಾಯಿರಿ, ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಈ ವಿಡಿಯೋ ಎಲ್ಲ ಯಾರ್ಯಾರು ನೋಡ್ತೀರಾ ದಯವಿಟ್ಟು ನನ್ನ ವೀಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಕೆಂಚಮ್ಮನ ಗುಡಿಗೂ ಬಂದ್ವಿ ನಾವು. ಆ ತಾಯಿ ನೋಡಿ ದಿನ ಅದ್ಭುತವಾಗಿರೋಂತಹ ಅಲಂಕಾರನ ಮಾಡ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇನ್ನು ಜಾತ್ರೆ ಆಗಿ ನಲ್ವತ್ತೊಂದು ದಿನದಲ್ಲಿ ನೋಡಬೇಕಾಗಿತ್ತು ನೀವು. ಬೆಣ್ಣೆದಾಗಿರ್ಬೋದು, ಬಳೆದಾಗಿರ್ಬೋದು, ನಿಂಬೆಹಣ್ಣು ಅಲಂಕಾರ, ತರಕಾರಿ ಅಲಂಕಾರ, ಹೂವಿನ ಅಲಂಕಾರ ಎಲ್ಲ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಆ ರಾಕೇಶ್ ಅಣ್ಣ, ಅನು ಅಕ್ಕ ಅವರೆಲ್ಲ ಬಂದರು. ಸೊ ನೋಡಿ ಬರೋರ್ಗು ಅವರು ಕಾಲು ತೊಳೆದೇ ಒಳಗಡೆಗೆ ಕರ್ಕೋಬೇಕು. ಸೊ ಇದೆಲ್ಲ ಆಯಿತು. ನೆಕ್ಸ್ಟು ಅವರು ಮನೆಗೆ ಬಂದ್ಬಿಟ್ಟು ದೇವ್ರ ಮುಂದೆ ಪೂಜೆ ಮಾಡಿಬಿಟ್ಟು ಅಲ್ಲಿ ತಂದಿರೋಂಥ ಪ್ರಸಾದನ ಕೊಡ್ತಾರೆ. ಅದನ್ನು ತಿಂದ್ಬಿಟ್ಟು ನೋಡಿ ಅನು ಅಕ್ಕ ಹಾಗೆ ರಾಕಿ ಅಣ್ಣ, ನವೀನ್ ಅಣ್ಣ, ಹೇಮಲತಾ, ಇನ್ನೊಬ್ಬರು ಅವ್ರ ರಿಲೇಷನ್ ಅವರೆಲ್ಲ ಬಂದಿರು. ಅವರೆಲ್ಲ ಊಟಕ್ಕೆ ಕುತ್ಕೊಂಡಿದ್ರು. ನೋಡಿ ನಾನು ಅಂದರೆ ಮನೆ ಹೆಣ್ಮಕ್ಳೆಲ್ಲ ಅವರೆಲ್ಲ. ಸೊ ಊಟ ಬಡಿಸ್ತಾ ಇದ್ದೆ ಎಲ್ಲರಿಗೂ. ಅವರೆಲ್ಲ ಅವರು ಒಂದತ್ತು ಬಿಟ್ಟು ಬಿಟ್ಟ ಮೇಲೆ ನಾವು ಊಟ ಮಾಡಬೇಕು. ಮೀನ್ಸ್ ಪೂಜೆ ಎಲ್ಲ ಮಾಡಾದಮೇಲೆ ಅವರು ಏನೋ ಹೇಳ್ತಾರೆ, ಗೋವಿಂದ ಗೋವಿಂದ ಅಂತ ಹೇಳ್ಬಿಟ್ಟು ಮೂರು ಸಲ ಹೇಳಿದ್ಮೇಲೆ ನೋಡಿ ಎಲೆಯಲ್ಲೆಲ್ಲ ಇಟ್ಟಿದ್ದೀವಿ, ಇನ್ನೂ ಪೂಜೆ ಆಗಿಲ್ಲ. ನೋಡಿ ಅಣ್ಣವ್ರು ಹೊರ್ಗಡೆ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಆ ಪೂಜೆ ಎಲ್ಲ ಆದಮೇಲೆ ಗೋವಿಂದ ಅಂತ ಒಂದು ಮೂರು ಸತಿ ಹೇಳಿದ್ಮೇಲೆ ಈ ಊಟ ಅನ್ನೋದು ಮಾಡಬೇಕು. ಹಂಗಾರೆ ದೇವ್ರಿಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಅದೊಂದು ನಂಬಿಕೆ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ. ಊಟಕ್ಕೆಲ್ಲ ಬಡಿಸಾಯ್ತು, ಗೋವಿಂದ ಅಂತಿದ್ದು ಆಯಿತು. ಅಲ್ಲಿ ಅವ್ರ ಪಾಡಿಗೆ ಅವರು ಬ್ಯಾಟಿಂಗ್ ಆಡ್ತಾನೆ ಇದ್ದಾರೆ. ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವ್ರು ದಯವಿಟ್ಟು ನಿಮ್ಮ ಸಪೋರ್ಟ್ ನಮಗಿರಬೇಕು. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.